ಮುನಿಯಪ್ಪಗೆ, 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 ಮುನಿಯಪ್ಪಗೆ.
ಸ್ವಲ್ಪ ಜಾಗ ಕೊಟ್ಬಿಡ, ಅಲ್ಲಿ ಹೋಗೋರು ಬಂದು.
ಪೊಲೀಸ್ ಇಲಾಖೆಯವರು ಹಾಗೂ ಎಲ್ಲ ಸಾರ್ವಜನಿಕ ನಾಗರಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೆಲ್ಲ ಮಹಿಳಾ ಸಹೋದರರು ಸಹ ಕಾರ್ಯಕ್ರಮಕ್ಕೆ ಉಪಯುಕ್ತ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಅತ್ಯುತ್ತಮವಾದ ಮಧುರವಾದ ನೃತ್ಯವನ್ನು
ಒಂದ್ ನಿಮಿಷ ಜಾಗ ಬಿಡ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಬಿಟ್ಬಿಡ್ರಿ, ತಳ್ಳಾಡ್ಬೇಡ್ರಿ.
ಎಲ್ಲರಿಗೂ ಸಹ ಮತ್ತೊಮ್ಮೆ ಮನಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಲು ಮಕ್ಕಳಿಗೆ ಭೇಟಿಯಾಗುವ ಕಾರ್ಯಕ್ರಮದ ಭಾಗಿಯಾಗಬೇಕು ಅಂತ ಹಿರಿಯರು ಇದೇ ಕ್ಷೇತ್ರದಲ್ಲಿ ಸತತವಾಗಿ 7 ಬಾರಿ ಲೋಕಸಭಾ ಸದಸ್ಯರಾಗಿ ರಾಜ್ಯದ ಅಭಿವೃದ್ಧಿ, ದೇಶದ ಅಭಿವೃದ್ಧಿ, ಜನರ ಸಮಸ್ಯೆಗೆ ಗಟ್ಟಿಯಾಗಿ ಧ್ವನಿಯಾಗಿ ನಿಂತು ಈ ದಿನದಲ್ಲಿ ಕೆಜಿಎಫ್ ಕ್ಷೇತ್ರದ ಅಭಿವೃದ್ಧಿಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು. ವೇದಿಕೆಯ ಮುಂಭಾಗದಲ್ಲಿ ಬಹಳ ಗೌರವದಿಂದ ಶ್ರದ್ಧೆಯಿಂದ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಯಶಸ್ವಿ ಮಾಡಲಿಕ್ಕೆ ಬಂದಿದ್ದೀರಲ್ಲ. ಕೆಜಿಎಫ್ ಕ್ಷೇತ್ರ, ಬಂಗಾರಪೇಟೆ.
ಅದೊಂದು ದೊಡ್ಡದು ಮಾಡಿದ್ರೆ 16,000 ಜನಕ್ಕೆ ಕೆಲಸ ಸಿಗ್ತದೆ. ಮತ್ತು ಇಂಡಸ್ಟ್ರಿಯಲ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಂತ ಭಾರತ ಸರ್ಕಾರದ್ದು ಈ ಕೈಗಾರಿಕೆ ಬರೋರಿಗೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಟ್ಯಾಕ್ಸ್ ಎಕ್ಸಾಮ್ಷನ್ ಕೊಡ್ತಾರೆ.
ಟ್ಯಾಕ್ಸ್ ಎಕ್ಸಾಮ್ ಕೊಡುವಂತ ಕೈಗಾರಿಕೆ ಇಲ್ಲಿ ತಂದ್ರೆ ಈ ಕೋಲಾರ ಜಿಲ್ಲೆ ಅಲ್ಲ, ಎಷ್ಟೋ ಜನಕ್ಕೆ, ಲಕ್ಷಾಂತರ ಜನಕ್ಕೆ ಅನುಕೂಲ ಆಗ್ತದೆ. ಈ ರೀತಿ 12,000 ಎಕರೆ ಒಂದೇ ಕಡೆ ಸಿಕ್ಕುವಂಥದ್ದು ಎಲ್ಲಿ ಇಲ್ಲ. ಅದಕ್ಕೆ ನೀವು ಪ್ರಯತ್ನ ಮಾಡಬೇಕು. ಮಾನ್ಯ ಲೋಕಸಭಾ ಸದಸ್ಯರು ಮಲ್ಲೇಶರು ನಮ್ಮೆಲ್ಲ ಸದಸ್ಯರನ್ನು ಸೇರಿಸಿಕೊಂಡು, ಮಂತ್ರಿಗಳು ಸೇರಿಸಿಕೊಂಡು ಈ ಕೆಲಸ ಮಾಡೋದಕ್ಕೆ ಡೆಲ್ಲಿಯಲ್ಲಿ ಹೋಗಿದ್ದಾಗ ಕೂಡ ಹೇಳಿ ಬಂದಿದ್ದೀನಿ ಮಲ್ಲೇಶ್ ಅವರು, ನೋಡಪ್ಪ, ಎರಡು ಕೆಲಸ ಇದೆ, ನಿನ್ನ ಜವಾಬ್ದಾರಿ ಮಾಡೋದು ಅಂತ. ಒಂದು ರೈಲ್ವೆ ಕೋಚ್ ಫ್ಯಾಕ್ಟರಿ, ಎರಡು KGFನಲ್ಲಿ ಒಂದು ದೊಡ್ಡ ಕೈಗಾರಿಕೆ ಮಾಡಿದ್ರೆ ಇದು ಸಾರ್ಥಕ ಆಗ್ತದೆ. ಇದು ನನ್ನ ಕನಸು ನಿಂತೋಗಿದೆ, ಇದನ್ನ ಪೂರ್ತಿ ಮಾಡಬೇಕು ಅಂತ ಸಂಬಂಧಪಟ್ಟ ಮಂತ್ರಿಗಳನ್ನು ಕೂಡ ಭೇಟಿಯಾಗಿ ಬಂದಿದ್ದೇನೆ. ಅದನ್ನ ಸ್ವಲ್ಪ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಈ ಭಾಗದ ಎಲ್ಲ ಶಾಸಕರು ಒಟ್ಟಾರೆ ಇದು ಪ್ರಯತ್ನ ಮಾಡಿದ್ರೆ ಅದು ಸಾರ್ಥಕ ಆಗ್ತದೆ. ಭಾರತ ದೇಶದ ದಕ್ಷಿಣ ಭಾರತದಲ್ಲಿ ಚೆನ್ನೈ ಬಿಟ್ಟರೆ, ಇಂಟಿಗ್ರಲ್ ಕೋಚ್ ಫ್ಯಾಕ್ಟರಿ ಅಂತ ಚೆನ್ನೈನಲ್ಲಿ ಬಿಟ್ಟರೆ ಇನ್ಯಾವುದೂ ಇಷ್ಟು ದೊಡ್ಡ ಫ್ಯಾಕ್ಟರಿ ಬರಲ್ಲ. ಸೋನಿಯಾ ಗಾಂಧಿ ಅವರು ಅದನ್ನು ನನಗೆ ಮಂಜೂರು ಮಾಡಿಸಿಕೊಟ್ಟಿದ್ದಾರೆ. ಮಮತಾ ಬ್ಯಾನರ್ಜಿ ರೈಲ್ವೆ ಮಂತ್ರಿ, ನಾನು ರಾಜ್ಯ ರೈಲ್ವೆ ಮಂತ್ರಿ. ಕಾರಣಾಂತರದಿಂದ ತಡ ಆಗಿದೆ. ಇವೆರಡನ್ನು ಮಾಡೋದಕ್ಕೆ ಕೇಂದ್ರ ಸರ್ಕಾರವನ್ನು ನಾನು ಮನವಿಯನ್ನು ಮಾಡ್ತಾ, ನಮ್ಮ ರಾಜ್ಯದ ಮಂತ್ರಿಗಳು ಕೇಂದ್ರದಲ್ಲಿರುವವರು ಮತ್ತು ಶಾಸಕರು ಕೋಲಾರ ಲೋಕಸಭಾ ರಾಜ್ಯಸಭಾ ಸದಸ್ಯರು ಕೂಡ ಇದಕ್ಕೆ ಸಹಕರಿಸಬೇಕು ಅಂತೇಳಿ, ನಮ್ಮ ಲೋಕಸಭಾ ಸದಸ್ಯರು ಅದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ, ಈಗ ರೂಪಮ್ಮನಾಗಲಿ ನಾರಾಯಣ ಸ್ವಾಮಿ ಆಗಲಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಜನಪರ ಕಾರ್ಯಕ್ರಮವನ್ನು ಮಾಡೋದ್ರಲ್ಲಿ ನಿಸ್ಸೀಮರಾಗಿದ್ದಾರೆ. ನನಗೆ ಆನಂದ ಆಗ್ತದೆ. ಏನು ನನ್ನ ಮನಸ್ಸಲ್ಲಿ ಅಂದುಕೊಂಡಿದ್ದೆ, ಈ ಭಾಗದ ಜನರ ಅಭಿವೃದ್ಧಿಗೆ ಏನೆಲ್ಲ ಮಾಡಬೇಕಂತ ಅದನ್ನ ರೂಪಮ್ಮ ಮಾಡಿ ತೋರಿಸಿದ್ದಾರೆ. ಅದು ನಿಮ್ಮೆಲ್ಲರ ಆಶೀರ್ವಾದದಿಂದ ಇನ್ನೂ ಮಾಡುವಂತ ಕೆಲಸಗಳಿವೆ, ಇನ್ನೂ ಮಾಡುವಂತ ಕೆಲಸಗಳಿವೆ. ಕೈಗಾರಿಕೆ ಬರಲಿ, ಈ ಭಾಗದ ಮಕ್ಕಳು ನೆಮ್ಮದಿಯಾಗಿ ಬಾಳಿ ಬದುಕಬೇಕು. ಅವರ ಮಕ್ಕಳು ಇಂಡಸ್ಟ್ರಿ ಬಂದರೆ ಅದನ್ನ ಡಾಕ್ಟರ್ಸ್ ಇಂಜಿನಿಯರ್ಸ್ ಆಗ್ತಾರೆ, ಅವರ ಬದುಕು ಹಸನಾಗ್ತದೆ. ಯಾಕಂದ್ರೆ ಇವರೆಲ್ಲ ಬ್ರಿಟಿಷ್ ಇಂಗ್ಲಿಷ್ ಮಾತಾಡೋದು, ಮಿನಿ ಲಂಡನ್ ಅಂತ ಕರೆದು ಇಂಗ್ಲಿಷಲ್ಲಿ ಇವರ ಬಹಳ ನಿಶ್ಚಿತ, ಬಹಳ ಬುದ್ಧಿವಂತರು ಕೂಡ ಇದ್ದಾರೆ. ಅದರಿಂದ ಆ ಮಕ್ಕಳಿಗೊಂದು ನೆರಳಾಗಬೇಕು. ಬಟ್ ರೂಪಮ್ಮ ಆಗಿಂದಾಗೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಡಸ್ಟ್ರೀಸ್ ಮಿನಿಸ್ಟರ್ ಮೊನ್ನೆ ಲಾಸ್ಟ್ ವೀಕ್ ನಾನು ಭೇಟಿಯಾಗಿದ್ದಾಗ ಆ ರೂಪಮ್ಮ ಭೇಟಿಯಾಗಿದ್ರು. ನಾನು ಅಲ್ಲೇನಾದರೂ ಇಂಡಸ್ಟ್ರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ನೋ ಆಶ್ವಾಸನೆ ಕೂಡ MB Patil ಅವರು ಕೊಟ್ಟಿದ್ದಾರೆ. ನಾರಾಯಣ ಸ್ವಾಮಿ ರೂಪಮ್ಮ ಒಟ್ಟಿಗೆ ಕೆಲಸ ಮಾಡಿದರೆ ಈ ಭಾಗದಲ್ಲಿ ಎರಡೂ ತಾಲೂಕು ಅನುಕೂಲ ಆಗ್ತದೆ. ಆ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತೀನಿ. ಮತ್ತು ಕೇಂದ್ರದ ಎರಡೂ ಪ್ರಾಜೆಕ್ಟ್ಗೆ ನಮ್ಮ ಎರಡೂ ಜಿಲ್ಲೆಯ ಶಾಸಕರು ಒಟ್ಟಾರೆ ಇದಕ್ಕೊಂದು ಪ್ರಯತ್ನ ಮಾಡಿ, ಇವರು ಶಾಶ್ವತವಾಗಿ ನಾವಿರೋದಿಲ್ಲ, ಇವರು ಶಾಶ್ವತವಾಗಿ.
ರೈಲ್ವೆ ಕೋಚ್ ಫ್ಯಾಕ್ಟರಿ ಆಯಿತು, ಇಂಡಸ್ಟ್ರಿಯಲ್ ಇಲ್ಲಿ ಇಂಡಸ್ಟ್ರಿ ಒಂದು ದೊಡ್ಡ ಕೈಗಾರಿಕೆ ಸ್ಥಾಪನೆ ಮಾಡೋದು ಅವರು ಶಾಶ್ವತವಾಗಿ ನನ್ನ ಹೆಸರು. ಕೆ.ಸಿ. ರೆಡ್ಡಿಯವರ ಜನ್ಮಸ್ಥಳ ಇದು. ಈ ಭಾರತ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದ್ದಾರೆ. ಕ್ವಿಟ್ ಇಂಡಿಯಾ ಮೂವ್ಮೆಂಟ್ 1939. ಅವ್ರ ಮಾಣಿಕ್ಯ ಅಂತ ಇಲ್ಲಿ ಫ್ರೀಡಂ ಫೈಟರ್ ಏರ್ಪೋರ್ಟ್ ಹೆಸರು ಏನು ಅವ್ರ ಹೆಸರು? ಮಾಣಿಕ್ಯಮ್ಮ. ಫ್ರೀಡಂ ಫೈಟರ್ ಹೆಸರು ಏನು? ಪೇಪರ್ ನಿಮಗೆ ಗೊತ್ತಿಲ್ಲದೆ ಹೇಗಿದೆ? ಅವರೆಲ್ಲ ನಾನು ಬಹಳ ವಯಸ್ಸಾಗಿತ್ತು, ಬಂದು ನಾನು ಭೇಟಿಯಾಗಿ ಖಾದಿ ಬಟ್ಟೆ ಖಾದಿ ಕೋಟ್ ಹಾಕ್ತಾರೆ. ಮಾಣಿಕ್ಯ ಮೇಲೆ ಚಟ್ಟಾವಾಗ ಚಟ್ಟೆ ಕೆ.ಸಿ. ರೆಡ್ಡಿಯವರ ಜೊತೆಯಲ್ಲಿ ನಮ್ಮ ತಂದೆಯವರೊಬ್ಬರು ಸ್ವಾತಂತ್ರ್ಯ ಹೋರಾಟಗಾರ. ನಮ್ಮೂರಲ್ಲಿ ಮುನ್ಸಾಗೌಡರು ಅಂತ ನಾಯಕತ್ವ ವಹಿಸಿದ್ರು. ತಗೊಳ್ಳಿ, 1939ನೇ ಇಸ್ವಿ. ನಮ್ಮ ಗ್ರಾಮ ಬಹಳ ಚಿಕ್ಕ ಗ್ರಾಮ, 30 ಹಳ್ಳಿ, 30 ಮನೆ. 30 ಮನೆಯಲ್ಲಿ ಎಲ್ಲ ಜಾತಿಯವರು ಸೇರಿ 20 ಜನ ಫ್ರೀಡಮ್, 20 ಜನ ಫ್ರೀಡಂ ಫೈಟರ್. ಪಟ್ಟಾಭಿರಾಮನು, ನಾಗೇರೆಡ್ಡಿ, ಎಂ.ವಿ. ಕೃಷ್ಣಪ್ಪ ಇವರೆಲ್ಲರೂ ಕೂಡ ಕೆ.ಸಿ. ರೆಡ್ಡಿಯವರ ನಾಯಕತ್ವದಲ್ಲಿ ಪ್ರಬಲವಾದಂಥ ಹೋರಾಟ ಮಾಡಿದವರು. ಕೋಲಾರ ಅವಿಭಾಜ್ಯ ಜಿಲ್ಲೆ ಪ್ರಬಲವಾದಂಥ ಹೋರಾಟದಲ್ಲಿದ್ದ ಕಾರಣ ಈ ಜಿಲ್ಲೆಗೆ ಮೈಸೂರು ರಾಜ್ಯದ ಮೊಟ್ಟ ಮೊದಲ ಮುಖ್ಯಮಂತ್ರಿಯನ್ನು ಪಡೆದಂತ ಕೀರ್ತಿ ಕೋಲಾರ ಜಿಲ್ಲೆಗೆ, ವಿಶೇಷವಾಗಿ ಈ ಬಂಗಾರಪೇಟೆ ತಾಲೂಕು ಬಂದಿದೆ. ಆದ್ದರಿಂದ ಈಗ ನಮಗೆ ಎಚ್.ಕೆ. ಪಾಟೀಲರು ಈ 150 ವರ್ಷದ ಒಂದು ಗಾಂಧೀಜಿಯವರ ಕಾರ್ಯಕ್ರಮದಲ್ಲಿ ನಾನು, ರೆಹಮಾನ್ ಖಾನ್ ಅವರು, ಬಿ.ಎಲ್. ಶಂಕರ್, ಎಚ್.ಕೆ. ಪಾಟೀಲ್ ಅಧ್ಯಕ್ಷರಿದ್ದಾರೆ. ನಾವು ಕೆಸರಹಳ್ಳಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಅದಕ್ಕೆ 2 ಕೋಟಿ ಏನು ಮಾಡಿದರೆ ಗೊತ್ತಿಲ್ಲ, ಇದೆಯಾ 2 ಕೋಟಿ? ಅವರು ನಾನಿದ್ದಾಗ 2 ಕೋಟಿ ಮಂಜೂರು ಮಾಡಿಸಿದ್ದೆ. ಯಾಕಂದ್ರೆ ಇತಿಹಾಸದಲ್ಲಿ ಉಳಿದೋಯ್ತು. ಕೆ.ಸಿ. ರೆಡ್ಡಿಯವರು ಮೊಟ್ಟ ಮೊದಲು ಭಾರತದ ಸ್ವತಂತ್ರದ ಮೊಟ್ಟ ಮೊದಲ ಮುಖ್ಯಮಂತ್ರಿ ಇದ್ದಾರೆ. ಆ ಜಾಗದಲ್ಲಿ ನಾವೊಂದು ಶಾಶ್ವತವಾದಂಥ ಗುರುತು ಇರಬೇಕಂದಾಗ ಅದಕ್ಕೆ 2 ಕೋಟಿ ರೂಪಾಯಿ ಸರ್ಕಾರ ಮಂಜೂರು ಮಾಡಿದೆ. ಇನ್ನೂ ಬೇಕಾದ್ರೆ ಮಂಜೂರು ಮಾಡಿಸೋಣ. ಅದೊಂದು ಸ್ಮಾರಕ, ಅವರ ಜೊತೆಯಲ್ಲಿ ಹೋರಾಟ ಮಾಡಿದಂಥ ಬಹಳ ಮುಖ್ಯವಾದಂಥವರ ಹೆಸರನ್ನು ಕೂಡ ಹೇಳೋದ್ರ ಮುಖಾಂತರ ಕೋಲಾರ ಜಿಲ್ಲೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿಯಲ್ಲಿತ್ತು ಅನ್ನೋದಕ್ಕೆ ಸಾಕ್ಷೀಭೂತವಾಗಿದೆ. ಅದಕ್ಕೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟು ನಾರಾಯಣ ಸ್ವಾಮಿ ಮತ್ತು ರೂಪಾ ಇಬ್ಬರಿಗೂ ಹೇಳ್ತೀನಿ, ಅದೊಂದು ಉತ್ತಮವಾದಂಥ ಕೆಲಸವನ್ನು ನೀವು ಮಾಡಬೇಕು. ಗುರುತುಗಳು ಮಾತ್ರ ಇರ್ತವೆ, ನಾವಿರೋದಿಲ್ಲ.
ಗುರುತುಗಳು ಮಾತ್ರ ಉಳಿದು ಹೋಗ್ತವೆ, ಏನು ಮಾಡಿದ್ರು ಅಂತ ನಾನು ನೋಡಿಲ್ಲ. ಆದರೆ ನಾವು ಹೋಗೋದಕ್ಕೆ ಮೊದಲು ಗುರುತುಗಳನ್ನು ಇಟ್ಟು ಹೋಗ್ಬೇಕು. ಮುಂದಿನ ಜನಗಳಿಗೆ ಇವರ ಹೋರಾಟ, ಇವರ ಸೇವೆ, ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾನು ತೊಡಗಿಸಿಕೊಂಡು ಇಷ್ಟೆಲ್ಲ ಉತ್ತಮವಾದ ಕೆಲಸ ಮಾಡಿದ್ದಾರೆ ಅಂತ ತಿಳ್ಕೊಳ್ತಾರೆ, ಸಾರ್ಥಕ ಆಗ್ತದೆ. ನೀವು ಕೂಡ ಶಾಸಕರಾಗಿದ್ದೀರಿ, ಈ ಕೆಲಸಗಳನ್ನು ಮಾಡಲಿ ಅಂತ ಹೇಳಿ ರಾಮಲಿಂಗಾರೆಡ್ಡಿ ಬಗ್ಗೆ ಸವಿಸ್ತಾರವಾಗಿ ನಮ್ಮ ನಾರಾಯಣ ಸ್ವಾಮಿ ಅವರು ಮಾತಾಡಿದರು. ಅವರ ಸಜ್ಜನರು, ಸರಳ ಸಜ್ಜನಿಕೆ ಹೆಸರಾದವರು. ನಾನು ಒಂದು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ನನ್ನ ಮತಕ್ಷೇತ್ರಕ್ಕೆ ಬರುತ್ತೆ, ತೂಬಗೆರೆ ಹೋಬಳಿ ದೊಡ್ಡಬಳ್ಳಾಪುರ ತಾಲೂಕು. ನಾನು ಅಲ್ಲಿ ಬಂದು ನೀವು ನೋಡ್ಬಿಟ್ಟು ಅದಕ್ಕೆ ಪ್ರೋತ್ಸಾಹ ಕೊಡ್ಬೇಕಂದ್ರೆ ಅದು ದೊಡ್ಡ ಮನಸ್ಸು ಅಂತ ಬಂದ್ರೆ ಮುನಿಯಪ್ಪನವರೇ 100 ಎಕರೆ ನೀವು ಅಕ್ವೈರ್ ಮಾಡಬೇಕು. ಇಲ್ಲಿ ಈಗಾಗಲೇ 25-30 ಎಕರೆ ಇದೆ. ಇದು ಕುಕ್ಕೆ ಸುಬ್ರಹ್ಮಣ್ಯಕ್ಕಿಂತ ಕಡಿಮೆ ಇಲ್ಲ, ಇಷ್ಟು ಪವಿತ್ರವಾದಂಥ ಜಾಗ. ಇದಕ್ಕೆ ಏನು ಬೇಕು ಸಹಾಯ ಮಾಡ್ತೀನಿ ಅಂತ ಪ್ರಾಧಿಕಾರವನ್ನು ಮಾಡಿಕೊಟ್ರು ಬಂದು. ಇಲ್ಲಿವರೆಗೂ ಪ್ರಾಧಿಕಾರ ಆಗಿರಲಿಲ್ಲ, ಅವರ ಆಶೀರ್ವಾದದಿಂದ ಪ್ರಾಧಿಕಾರ ಆಗಿದೆ. ಅದರ ಮುಖಾಂತರ ಇದರಲ್ಲಿ 30ರಿಂದ 40 ಕೋಟಿ ದುಡ್ಡಿದೆ. ಅದು ಅವರ ಅನುಮತಿ ಪಡೆದು ಏನೇನು ಖರ್ಚು ಮಾಡಬೇಕು, ರಥಬೀದಿ ಮತ್ತು ಒಳ್ಳೆಯ ಭೋಜನ ಶಾಲೆ ಮತ್ತು ರೆಸ್ಟ್ ಹೌಸಸ್ಸು ಮತ್ತು ಎಚ್ ಕೆ ಪಾಟೀಲ್ ಅವರು ಕೂಡ 20 ಆ ಟೂರಿಸಂ ಇದರಲ್ಲಿ ಆ 20 ರೂಮ್ ಕಟ್ಕೊಡ್ತೀವಿ ಅಂತ ಹೇಳಿದ್ರೆ ಮಿಕ್ಕಿದ್ದೆಲ್ಲ ಕೂಡ ರಾಮಲಿಂಗಾರೆಡ್ಡಿ ಅವರು ಮಾಡಿಕೊಡ್ತಾ ಇದ್ದಾರೆ. ದೇವ್ರ ಕೆಲಸದಲ್ಲಿ ಅವ್ರು ಹೆಚ್ಚಿಗೆ ಮಾತಾಡಲ್ಲ, ಎಲ್ಲ ಕಡೆ ದೇವ್ರ ಕೆಲಸ ಒಳ್ಳೆ ಕೆಲಸ ಮಾಡ್ತಾರೆ. ಅವ್ರಿಗಿನ್ನೂ ನೂರಾರು ವರ್ಷ ಆಯುಸ್ ಕೊಡಲಿ ದೇವರು, ಎಲ್ಲ ಆಯುರ ಭಾಗ್ಯವನ್ನು ಕೊಡಲಿ ಅಂತ ಅವ್ರಿಗೆ ಪ್ರಾರ್ಥನೆ ಮಾಡ್ತಾ, ಇವತ್ತು ನಾನು ಕುರುಡುಮಲೆಗೆ ಹೋಗಿದ್ದೆ. ಅಲ್ಲಿ ಈಶ್ವರನ ಗುಡಿ ಇದೆ, ಅಲ್ಲಿ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ನಾನು ಪತ್ರ ಬರೆದು ಕೊಡ್ತೀನಿ. ಅದೊಂದು ಕೆಲಸ ಇನ್ಸ್ಪೆಕ್ಷನ್ ಮಾಡಿಸಿ ಅಲ್ಲಿ ಏನು ಅವಶ್ಯಕತೆ ಅದನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅತ್ಯುತ್ತಮವಾದಂಥ ಕೆಲಸ ಮಾಡೋ ಮಂತ್ರಿಗಳ ಮೊದಲನೇ ಶ್ರೇಣಿಯಲ್ಲಿದ್ದಾರೆ ರಾಮಲಿಂಗಾರೆಡ್ಡಿಯವರು. ಅವರಿಗೆ ಮತ್ತೊಮ್ಮೆ ವಿಶೇಷ ಧನ್ಯವಾದಗಳನ್ನು ತಿಳಿಸ್ಕೊಡೋಣ ಅಂತ ಹೇಳಿ, ಆ ರೀತಿ ಎಲ್ಲರೂ ಕೆಲಸ ಮಾಡಬೇಕು. ಬಹುತೇಕ 2028ಕ್ಕೆ ಮತ್ತೆ ಕಾಂಗ್ರೆಸ್ ಬರೋದಕ್ಕೆ ಅವ್ರನ್ನು ಕಂಡೆ, ಜಮೀರ್ ಅವ್ರನ್ನು ಕಂಡೆ ಮತ್ತು ಸಂತೋಷ್ ಲಾಡ್ ಏನಾದ್ರೂ ಹೇಳಿದ್ರೆ ನೇರವಾಗಿ ಕೆಲಸ. ಫೋನ್ ಯಾರಾದ್ರೂ ಮಿನಿಸ್ಟ್ರಿಗೆ ಫೋನ್ ಮಾಡಿ, ಫೋನ್ ಯಾರಾದ್ರೂ ಸೀರೆ ತೆಗಿತಾರೆ ಅಂದ್ರೆ ಮೊದಲೇ ರಾಮಲಿಂಗಾರೆಡ್ಡಿ ತಾನೇ ಫೋನ್ ತೆಗಿತಾರೆ, ಯಾರು ಫೋನ್ ಮಾಡಿ.